ಇವತ್ತು ಮದ್ದೂರು ಇದೆ ನಮ್ದು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತೇಳಿ ಜನ ಆಂದೋಲನ ಕೇಂದ್ರ ಸರ್ಕಾರದಿಂದ ಯಾಕೆ ನೀವು ಹಣ ಬಿಡುಗಡೆ ಮಾಡೋಕ್ಕಾಗಿಲ್ಲ ಮಾಡಿಸ್ಲಿಲ್ಲ ಹಿಂದೆ ಏನೇನು ವಿರೋಧ ಪಕ್ಷದಲ್ಲಿದ್ದಾಗ ನೀವೇನು ಮಾತಾಡಿದ್ರಿ ನಾವೇನು ಮಾತಾಡಿದ್ವಿ ಅವೆಲ್ಲ ಉತ್ತರ ಕೊಡಿ ಅಂತ ಕೇಳಿದ್ದೇವೆ ನಿಮ್ಮ ಹಗರಣಗಳಿಗೆ ಉತ್ತರ ಕೊಡಿ ಅಂತ ಕೇಳಿದ್ದೇವೆ ನೀವು ಮಾಡಿದಂಥ ಹಗರಣಗಳಿಗೆ ಯಾರು ಏನು ಎತ್ತಂತ ಇಲ್ಲಿವರೆಗೂ ಉತ್ತರ ಕೊಟ್ಟಿಲ್ಲ ಕುಮಾರಸ್ವಾಮಿ ನನ್ನ ಪ್ರಶ್ನೆ ತನ್ನ ಪ್ರಶ್ನೆ ಮಾಡಿ ನೋ ಪ್ರಾಬ್ಲಮ್ ಯಾವ ಎವ್ರಿ ರೈಟ್ ನನ್ನ ಲೆಕ್ಕ ಕೇಳಿ ನಾನು ಕೇಳಿದಿನಲ್ಲ ನಿನ್ನ ಸೋದರದು ಫಸ್ಟ್ ಲೆಕ್ಕ ನಂದು ನಿಮ್ಮದು ಚರ್ಚೆ ಮತ್ತೊಂದೆಲ್ಲ ಮಾಡೋಣ ಲೆಕ್ಕ ಕೊಡೋಣ ನಾನು ನಿಂದು ಪಟ್ಟಿ ಕೊಡೋಣ ನಂದು ಪಟ್ಟಿ ಕೊಡ ಪಾಪ ಎಲ್ಲ ಬಾಡ ಕುಟುಂಬದ ಕೇಳ್ತಾ ಕೊಡೋಣ ನಾನಂದ ಕೇಳ್ತಾ ಇದ್ಯಾಡ ನಾವೆಲ್ಲ ಏನು ಯಾವ್ದು ಮುಚ್ಚಿಮರಿ ಏನಿಲ್ಲ ಫಸ್ಟ್ ನಿನ್ನ ಸೋದರ ಹೆಂಗ್ ಬಂತು ನಿನ್ನ ಅಧಿಕಾರದ ಇದ್ದಾಗ ಯಾವ ರೀತಿ ದುರುಪಯೋಗ ಮಾಡ್ಕೊಂಡ ಫಸ್ಟ್ ಲೆಕ್ಕಾಚಾರ ಹಾಕೋಣ ತಂದೆ ತಾಯಿಯಾಗುವುದು ಇನ್ನೂ ಕನಸು ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ ಡಬಲ್ ನೈನ್ ಫೈವ್ ಡಬಲ್ ಥ್ರೀ ಟೂ ತ್ರೀರು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ಹೇಳಿ ಜನ ಆಂದೋಲನ ಕೇಂದ್ರ ಸರ್ಕಾರದಿಂದ ಯಾಕೆ ನೀವು ಹಣ ಬಿಡುಗಡೆ ಮಾಡಕ್ ಆಗಿಲ್ಲ ಮಾಡಿಸ್ಲಿಲ್ಲ ಹಿಂದೆ ಏನೇನು ವಿರೋಧ ಪಕ್ಷದಲ್ಲಿದ್ದಾಗ ನೀವೇನು ಮಾತಾಡಿದ್ರಿ ನಾವೇನು ಮಾತಾಡಿದ್ವಿ ಅವೆಲ್ಲ ಉತ್ತರ ಕೊಡಿ ಅಂತ ಕೇಳಿದ್ದೇವೆ ನಿಮ್ಮ ಹಗರಣಗಳಿಗೆ ಉತ್ತರ ಕೊಡಿ ಅಂತ ಕೇಳಿದ್ದೇವೆ ನೀವು ಮಾಡಿದಂಥ ಹಗರಣಗಳಿಗೆ ಯಾರು ಏನು ಎತ್ತಂತ ಇಲ್ಲಿವರೆಗೂ ಉತ್ತರ ಕೊಟ್ಟಿಲ್ಲ ಕುಮಾರಸ್ವಾಮಿ ನನ್ನ ಪ್ರಶ್ನೆ ಮಾಡ್ ಪ್ರಶ್ನೆ ಮಾಡಿ ನೋ ಪ್ರಾಬ್ಲಮ್ ಯು ಯಾವ್ ಎವ್ರಿ ರೈಟ್ ನನ್ನ ಲೆಕ್ಕ ಕೇಳಿದ್ರು ನಾನು ಕೇಳಿದ್ದೀನಲ್ಲ ನಿನ್ನ ಸೋದರುದು ಫಸ್ಟ್ ಲೆಕ್ಕ ಅಂತ ನಂದು ನಿಮ್ಮದು ಚರ್ಚೆ ಮತ್ತೊಂದೆಲ್ಲ ಮಾಡೋಣ ಲೆಕ್ಕ ಕೊಡೋಣ ನಿಂದು ಪಟ್ಟಿ ಕೊಡೋಣ ನಂದು ಪಟ್ಟಿ ಕೊಡೋ ಪಾಪ ಎಲ್ಲ ಬಹಳ ಕುಟುಂಬದ ಕೇಳ್ತಾ ಇದ್ಯಾಡ ನಾನಂದ ಕೇಳ್ತಾ ಇದ್ಯಾ ನಾವೆಲ್ಲ ಏನು ಯಾವ್ದೋ ಮುಚ್ಚಿಮರಿ ಏನಿಲ್ಲ ಫಸ್ಟ್ ನಿನ್ನ ಸೋದರ ಹೆಂಗ್ ಬಂತು ನಿನ್ನ ಅಧಿಕಾರದ ಇದ್ದಾಗ ಯಾವ ರೀತಿ ದುರುಪಯೋಗ ಮಾಡಿಕೊಂಡ ಅದೆಲ್ಲ ಫಸ್ಟ್ ಲೆಕ್ಕಾಚಾರ ಹಾಕೋಣ ಅದೆಲ್ಲ ಫಸ್ಟ್ ಲೆಕ್ಕ ಬರಬೇಕು